ಇಲ್ಲಿ ಇಷ್ಟೊಂದು ಫೇಮ್ ಗಳಿಸಬಹುದು ಅಥವಾ ಏನಾದ್ರ ಥಾಟ್ಸ್ ಇತ್ತ ಹೇಗೆ ಅಂತ?
ಥಾಟ್ಸ್ ಖಂಡಿತವಾಗ್ಲೂ ಇರಲಿಲ್ಲ. ಬಟ್ ಒಂದು ವಿಶ್ ಅಂತ ಇರುತ್ತಲ್ಲ, ಈ ಥರ ಏನಾದರೂ ಮಾಡಬೇಕು ಅಂತ, ಆ ಥರದೊಂದು ಆಸೆ ಇತ್ತು ಅಷ್ಟೇ. ನಮ್ಮ ಮನೆಯಲ್ಲಿ ಇಂಡಿಯನ್ ಪೇರೆಂಟ್ಸಲ್ಲಿ ವಿಲೇಜ್ ಪೇರೆಂಟ್ಸ್ ಅವರು.
ಹಾ
ಸೊ ಪಾಪ ಅವ್ರಿಗೆ ತುಂಬ ಭಯ ಇತ್ತು ಅಂತ ನನಗೆ ಗೊತ್ತಿತ್ತು. ಸೊ ಹಂಗಾಗಿ ನಾನು ಅವ್ರಿಗೆ ಭಯ ಪಡ್ಸೋದು ಯಾಕೆ ಅಂತ ಹೇಳಲೇ ಇಲ್ಲ, ನಾನು ಹಿಂಗೆ ಮಹಾನಟಿ ಆಡಿಷನ್ ಕೊಡ್ತಾ ಇದ್ದೀನಿ ಅಂತ.
ಹಾ
ಎಷ್ಟು ಬಿಲೀವ್ ಮಾಡ್ತೀನಿ ಅಂದರೆ, ನಾನು ಒಂದೆರಡು ದಿನದಿಂದ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ದೀನಿ ದೇವ್ರನ್ನ. ಅಂದರೆ ನಾನು ಫುಲ್ ಫ್ರೆಂಡ್ಲಿ ಆಗಿರೋದು ದೇವ್ರ ಜೊತೆ.
ಗಗನ ಅವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಇವತ್ತು ತಮ್ಮ ಬಿಸಿ ಸ್ಕೆಡ್ಯೂಲ್ ಅಲ್ಲಿ ನಂಗೆ ಇವತ್ತು ಇಂಟರ್ವ್ಯೂ ಮಾಡಕ್ ಸಿಕ್ಕಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ಗಗನ, ಹೇಗಿದ್ದೀರಾ?
ಹಲೋ, ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಹೇಳಿ, ಹೇಗ್ ನಡೀತಾ ಇದೆ? ಸೊ ಶೂಟ್ಸು, ಅದ್ರ ಮಧ್ಯ ರುಟೀನ್ ಹೇಗ್ ಫಾಲೋ ಮಾಡ್ತೀರಾ, ಏನ್ ಕತೆ ಅಂತ?
ಇಲ್ಲ, ಶೂಟಿಂಗ್ ಚೆನ್ನಾಗಿ ನಡೀತಾ ಇದೆ. ಕೆಲವೊಂದ್ಸರಿ ತುಂಬ ಹೆಕ್ಟಿಕ್ ಇರುತ್ತೆ, ದಿನದಲ್ಲಿ ಟೈಮೇ ಸಿಗಲ್ಲ. ಬೆಳಿಗ್ಗೆ 7 ಗಂಟೆಗೆ ಶುರುವಾಗಿದ್ದು ಆಲ್ಮೋಸ್ಟ್ ನೆಕ್ಸ್ಟ್ ಡೇ ಬೆಳಿಗ್ಗೆ 4 ಗಂಟೆಗೆ ಮುಗಿಯುತ್ತೆ. ಸೊ ರೋಟೀನ್ ನಮ್ದು ಹೇಳಕ್ ಬರಲ್ಲ, ರೋಟೀನ್ ರೋಟೀನ್ ಆಗೇ ಇಲ್ಲ ಆ್ಯಕ್ಚುಲಿ. ಒಂದೊಂದು ದಿನ ಒಂದೊಂದು ರೋಟೀನ್ ಇರುತ್ತೆ. ಸೊ ಅದು ನನ್ನ ಹೆಲ್ತಿಗೂ ಪ್ರಾಬ್ಲಮ್ಮು, ಹಂಗೆ ನನ್ನ ಮೆಂಟಲ್ ಸ್ಟೇಟ್ಗೂ ಪ್ರಾಬ್ಲಮ್ಮು. ಬಟ್ ಚೆನ್ನಾಗಿ ನಡೀತಾ ಇದೆ. ಸೊ ಅಡ್ಜಸ್ಟ್ ಆಗಬೇಕು.
ಗಗನ ಅಂದ ತಕ್ಷಣ ಡ್ರೋನ್ ಪ್ರತಾಪ್ ಎಲ್ಲಿ ನಿಮ್ ಪಾರ್ಟ್ನರ್ ಇವತ್ತು ಕಾಣಿಸ್ತಾನೆ ಇಲ್ಲ?
ಇಲ್ಲ, ಶೂಟಲ್ಲಿ ಇರ್ತಾರೆ ಅನ್ಸುತ್ತೆ ಒಳಗಡೆ, ಇನ್ನೂ ಸಿಕ್ಕಿಲ್ಲ ಬೆಳಿಗ್ಗೆ ಬಂದಾಗಿಂದ.
ಹಾ,
ಸೊ ನೋಡಬೇಕು ಎಲ್ಲಿದ್ದರು, ನಾನು ಇನ್ನೂ ಮಾತಾಡ್ಸಿಲ್ಲ.
ಓಕೆ ಸರ್, ನೀವ್ ಅನ್ಕೊಂಡಿದ್ರ IT ಇಂದ ಬಂದು ಇಲ್ಲಿ ಇಷ್ಟೊಂದು ಫೇಮ್ ಗಳಿಸಬಹುದು ಅಥವಾ ಏನಾದ್ರ ಥಾಟ್ಸ್ ಇತ್ತ ಹೇಗೆ ಅಂತ?
ಥಾಟ್ಸ್ ಖಂಡಿತವಾಗ್ಲೂ ಇರಲಿಲ್ಲ. ಬಟ್ ಒಂದು ವಿಶ್ ಅಂತ ಇರುತ್ತಲ್ಲ, ಈ ಥರ ಏನಾದರೂ ಮಾಡಬೇಕು ಅಂತ, ಆ ಥರದೊಂದು ಆಸೆ ಇತ್ತು ಅಷ್ಟೇ. ಅಲ್ಲಿವರೆಗೂ ರೀಚ್ ಆಗ್ತೀನಿ ಅಂತ ಗೊತ್ತಿರಲಿಲ್ಲ ಬೇಸಿಕಲಿ. ಸೊ ಸುಮ್ಮನೆ ಟ್ರೈ ಮಾಡೋಣ ಅಂತ ಮಾಡಿದ್ದು, ಅದು ಇಲ್ಲಿವರೆಗೂ ಕರ್ಕೊಂಡು ಬಂದು ನಿಲ್ಲಿಸಿದೆ. ಸೊ ಗ್ರೇಟ್ಫುಲ್ ಅಷ್ಟೇ, ಬ್ಲೆಸ್ಡ್.
ಓಕೆ, ಸೊ ಮನೇಲಿ ಏನಂತಾರೆ? ಭಯ ಇರ್ಲಿಲ್ವಾ ಇದೊಂದು ಸಿನಿಮಾ ಇಂಡಸ್ಟ್ರಿ ಅಥವಾ ಸಿನಿಮಾ ಫೀಲ್ಡ್ ಅಥವಾ ಸೀರಿಯಲ್ ಅಥವಾ ರಿಯಾಲಿಟಿ ಶೋ ಅಂದ್ರೆ ಹೆಂಗ್ ಕಳ್ಸೋದು, ಸೇಫ್ ಇರಲ್ಲ ಅನ್ನುವಂಥದ್ದು ಇಂಡಿಯನ್ ಪೇರೆಂಟ್ಸ್ ನಿಮ್ಗೆ ಗೊತ್ತಿದೆ ಅವ್ರ ಥಾಟ್ಸ್.
ಹೌದು. ಹ್ಞೂ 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 ನಮ್ಮ ಮನೆಯಲ್ಲಿ ಇಂಡಿಯನ್ ಪೇರೆಂಟ್ಸಲ್ಲಿ ವಿಲೇಜ್ ಪೇರೆಂಟ್ಸ್ ಅವರು.
ನಿಮ್ಗೆ ಏನ್ ಹೇಳ್ತಿದ್ರು ಅಪ್ಪ ಅಮ್ಮ? ಹಾ
ಸೊ ಪಾಪ ಅವ್ರಿಗೆ ತುಂಬ ಭಯ ಇತ್ತು ಅಂತ ನನಗೆ ಗೊತ್ತಿತ್ತು. ಸೊ ಹಂಗಾಗಿ ನಾನು ಅವ್ರಿಗೆ ಭಯ ಪಡ್ಸೋದು ಯಾಕೆ ಅಂತ ಹೇಳಲೇ ಇಲ್ಲ, ನಾನು ಹಿಂಗೆ ಮಹಾನಟಿ ಆಡಿಷನ್ ಕೊಡ್ತಾ ಇದ್ದೀನಿ ಅಂತ.
ಹಾ ಹಾ
ಸೊ ನಾನೇ ಕೊಟ್ಟೆ, ನಾನೇ ಆಡಿಷನ್ಸ್ ಎಲ್ಲ ಕ್ಲಿಯರ್ ಮಾಡಿದೆ. ಯಾವಾಗ ನಾನು ಇನ್ನೇನು ಮೆಗಾ ಆಡಿಷನಿಗೆ ಹೋಗಬೇಕು ಅಂತ ನನಗೆ ಗೊತ್ತಾಯ್ತಲ್ವ, ಇನ್ನೇನು ಮೆಗಾ ಆಡಿಷನಿಗೆ ಹೋಗ್ತಿದ್ದೀನಿ, ಒಂದು ಸ್ಟೆಪ್ ಅಷ್ಟೇ ದೂರ ಇದ್ದೀನಿ ಅಂದಾಗ ಮಾತ್ರ ನಮ್ಮ ಅಕ್ಕಗೆ ಹೇಳಿದೆ. ಸೊ ಆಮೇಲೆ ಸೆಲೆಕ್ಟ್ ಆದಮೇಲೆ ನಮ್ಮ ಮನೇಲಿ ಎಲ್ಲರಿಗೂ ಹೇಳಿದ್ದು ನಾನು. ನನಗೂ ಅಷ್ಟೊಂದು ಕಾನ್ಫಿಡೆನ್ಸ್ ಇರಲಿಲ್ಲ ಸೆಲೆಕ್ಟ್ ಆಗ್ತೀನೋ ಇಲ್ಲ ಅಂತ.
ಓಕೆ. ಹಾ ಹಾ ಹಾ
ಮನೇಲಿ ಇವಾಗ ಬೇಡ ಹೋಗ್ಬೇಡ ಅಂದ್ಬಿಟ್ರೆ ನನಗೂ ಕಾನ್ಫಿಡೆನ್ಸ್ ಲೂಸ್ ಮಾಡ್ದಂಗಲ್ವಾ.
ಹಾ
ಸೊ ಅದಕ್ಕೆ ನಾನು ಮನೇಲಿ ಹೇಳಲೇ ಇಲ್ಲ, ನಾನೇ ಡಿಸಿಷನ್ ತೊಗೊಂಡಿದ್ದು.
ಓಕೆ, ಈಗ ಆಡಿಷನ್ ಟೈಮಲ್ಲಿ ನಿಮಗೆ ಏನಾದ್ರು ಕೇಳ್ತಾರಲ್ವಾ, ಯಾವ ನಮ್ ದೇವ್ರನ್ನ ನಂಬ್ತೀರಿ ಅಂದ್ರೆ, ಮನೆಗೆ ಹೋದ್ಮೇಲೆ ಒಂದ್ ಇದ್ದೇ ಇರುತ್ತೆ, ಸೆಲೆಕ್ಟ್ ಆಗ್ತೀನಾ ಇಲ್ವಾ, ಯಾವ್ದೇ ಇಂಟರ್ವ್ಯೂ ಆದ್ರೂ ಹಂಗೆ ಇರುತ್ತೆ.
ಹ್ಞೂ ಹ್ಞೂ
ನೀವು ಅಂತ ಟೈಮಲ್ಲಿ ಅಥವಾ ಲೈಫಲ್ಲಿ ಲೋಕಿ ಫೀಲ್ ಆದಾಗ ಯಾವ ದೇವ್ರನ್ನ ನೆನ್ಸ್ಕೋತೀರಿ? ಸೊ ಅವಾಗ ಏನ್ ಮಾಡಿದ್ರಿ ಆ ಪ್ರಾಸೆಸ್ ಅಲ್ಲಿ? ನೆಕ್ಸ್ಟ್ ಏನಪ್ಪಾ, ಯಾವಾಗ ಕಾಲ್ ಬರುತ್ತೆ ಕಾಲ್ ಬರುತ್ತೆ ಅಂತ ಅವಾಗ ಹೇಗಿತ್ತು?
ನಾನು ರಾಘವೇಂದ್ರ ಸ್ವಾಮಿನ ತುಂಬ ನಂಬ್ತೀನಿ.
ಹಾ
ಸೊ ನಂದು ವಾಲ್ಪೇಪರ್ ಕೂಡ ರಾಯರನ್ನೇ ಇರೋದು.
ಹ್ಮ್
ಎಷ್ಟು ಬಿಲೀವ್ ಮಾಡ್ತೀನಿ ಅಂದರೆ, ನಾನು ಒಂದೆರಡು ದಿನದಿಂದ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ದೀನಿ ದೇವ್ರನ್ನ. ಅಂದರೆ ನಾನು ಫುಲ್ ಫ್ರೆಂಡ್ಲಿ ಆಗಿರೋದು ದೇವ್ರ ಜೊತೆ.
ಹ್ಮ್
ಫುಲ್ಲು ಇವಾಗ ನನಗೆ ಏನಾದರೂ ಅನ್ಕೊಂಡಿದ್ದೀನಿ, ಅದು ಕೆಲಸ ಆಗಲಿಲ್ಲ ಅಂದರೆ ನೀನು ಯಾಕೆ ಆ ಕೆಲಸ ಮಾಡಿಲ್ಲ, ನಾನು ಹೇಳಿದ್ದೆ ತಾನೇ ನನಗೆ ಅದು ಬೇಕು ಅಂತ, ನೀನು ಯಾಕೆ ಕೊಟ್ಟಿಲ್ಲ ಅಂತಂದು 2 ಡೇಸ್ ಆಯಿತು ಮಾತಾಡ್ಸಿಲ್ಲ.
ಹಾ
ನೋಡಬೇಕು ಇವತ್ತು, ಮೇ ಬಿ ಇವತ್ತಿಲ್ಲ ನಾಳೆ ಅಷ್ಟೊತ್ತಿಗೆ ಮಾತಾಡಿಸ್ತೀನಿ. ಒಂಥರ ಅಷ್ಟು ಫ್ರೆಂಡ್ಲಿ ಆಗಿರ್ತೀನಿ ದೇವ್ರ ಜೊತೆ ನಾನು.
ಹಾ
ಸೊ ಆ ಬಾಂಡಿಂಗು ಆಲ್ಮೋಸ್ಟ್ ರಾಯರು ನಾನು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿ ಮಗಳ ಥರನೇ ನೋಡ್ಕೊತಿದ್ದಾರೆ.
ಹಾ
ಆ ವಿಷಯಕ್ಕೆ I am very lucky.
Okay,
ಅದೇ ಹೇಳ್ತಾರಲ್ವಾ, ದೇವ್ರನ್ನ ನಾವು ಯಾವಾಗಲೂ ನೋಡ್ತಾ ಇರ್ತೀವಿ, ಆದರೆ ದೇವ್ರು ನಮ್ಮನ್ನ ಒಂದೇ ಒಂದು ಸರಿ ನೋಡಿದ್ರೆ ಸಾಕು, ನಮ್ಮ ಲೈಫ್ ಹಿಂಗೆ ಚೇಂಜ್ ಆಗುತ್ತೆ ಅಂತ.
ಹಾ
ಮೇ ಬಿ ದೇವ್ರನ್ನ ನೋಡಿದ್ದಾರೆ ಅನ್ಸುತ್ತೆ.
ನಿಮ್ಗೆ ನಿಮ್ ಸ್ಲ್ಯಾಂಗ್ ಒಂಥರ ಡಿಫ್ರೆಂಟ್ ಆಗಿದೆ. ನೀವು ಯಾವ ಊರವರು, ಎಲ್ಲಿ ಸ್ಕೂಲಿಂಗ್ ಓದಿದ್ದು, ಮತ್ತೆ ಕಾಲೇಜ್ ಡೇಸ್ ಆಗಿರ್ಬೋದು ಎಲ್ಲಿ?
ಹೌದು, ಅಂದರೆ ಇವಾಗ ನಮ್ಮದು ಚಿತ್ರದುರ್ಗ. ನಮ್ಮದು ಚಿತ್ರದುರ್ಗ ಅಂದರೆ ಮಧ್ಯ ಕರ್ನಾಟಕ ಅಲ್ವಾ?
ಹಾ
ನಮ್ಮದು ಮಧ್ಯ ಕರ್ನಾಟಕ ಆಗಿರೋದ್ರಿಂದ ಎಲ್ಲ ಊರ್ದು ಮಿಕ್ಸ್ ಮಾತಾಡ್ತೀವಿ ನಾವು. ಸ್ವಲ್ಪ ಬೆಂಗಳೂರು, ಸ್ವಲ್ಪ ಶಿವಮೊಗ್ಗ, ಸ್ವಲ್ಪ ಉತ್ತರ ಕರ್ನಾಟಕ ಎಲ್ಲ ಮಿಕ್ಸ್.
ಹಾ
ಆ್ಯಂಡ್ ನಾನು ಓದಿದ್ದು ಬಳ್ಳಾರಿ.
ಹಾ
ಸೊ ನಂದು ಬಳ್ಳಾರಿ ಮಿಕ್ಸು, ಚಿತ್ರದುರ್ಗ ಮಿಕ್ಸು, ಇವಾಗ ಬೆಂಗಳೂರಲ್ಲಿ ಇದ್ದೀನಿ, ಬೆಂಗಳೂರು ಮಿಕ್ಸು.
<laughs> ಹಾ.
ಸ್ವಲ್ಪ ಕೆಲವೊಬ್ಬರಿಗೆ ಕಷ್ಟ ಆಗುತ್ತೆ ನನ್ನ ಲ್ಯಾಂಗ್ವೇಜ್ ಸಡನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ.